ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ತಲೆಕಾಲು ಮಾಡೋಣ ಅಂತ ತಲೆಕಾಲು ತೊಗೊಂಡಿದ್ದೀವಿ. ಇವತ್ತು ನಮ್ಮ ತಂಗಿ ಮನೇಲಿ ಅಕೇಶನ್ ಇದೆ, ಹಾಗಾಗಿ ಸ್ವಲ್ಪ ಜನ ನೆಂಟರೆಲ್ಲ ಬರ್ತಿದ್ದಾರೆ, ಹಾಗಾಗಿ ಇಲ್ಲೇ ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ತಲೆಕಾಲು ತೊಗೊಂಡಿಲ್ಲ, ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಬೇಯಕ್ಕೆ ಇಡ್ತಿದ್ದೀನಿ ಇವಾಗ. ಇಲ್ಲ ಒಂಚೂರು ನೀನು ನೋಡಿ ವೀಕ್ಷಕರೇ, ನಾನು ಇಲ್ಲಿ ದೊಡ್ಡ ಸ್ಟವ್ ತೊಗೊಂಡಿದ್ದೀನಿ. ಈ ದೊಡ್ಡ ಸ್ಟವ್ ಹಚ್ಕೊತೀನಿ ಈಗ. ನಾನು ಈಗ ಮಟನ್ ಬೇಯಿಸ್ಕೊತೀನಿ. ಇವಾಗ ಒಂಚೂರು ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ ನಾನು, ಒಂದು ಸ್ಪೂನು ಒಂದು ಸ್ಪೂನ್ ಒಂದು ಎರಡು ಎರಡು ಸ್ಪೂನ್ ಹಾಕ್ತಿದ್ದೀನಿ. ಸ್ವಲ್ಪ ಜಾಸ್ತಿ ಇದೆ ಈ ತಲೆಕಾಲು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತೀನಿ, ಕಲ್ಲುಪ್ಪು. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪು ಸೇರಿಸಿ ಸ್ವಲ್ಪ ಇದು ಬೇಗ ಬೇಯಲಿ, ಸ್ವಲ್ಪ ನೀರು ಹಾಕ್ತೀನಿ ನಾನು.
ಸ್ವಲ್ಪ ನೀರು ಅಂದಾರ ಸಾಕು ಬಿಡು.
ಇದು ಬೇಯಲಿ ವೀಕ್ಷಕರೇ, ಇದು ಬೇಯ ಬೇಯಕ್ಕೆ ಇಡ್ತೀನಿ. ಈ ಕಡೆ ನಾನು ಮಸಾಲೆ ರೆಡಿ ಮಾಡ್ಕೊತೀನಿ, ಅದು ಬೇಯ್ತಾ ಇರುತ್ತೆ.
ಈಗ ಆಫ್ ಮಾಡೋದಾ? ಹಂಗೆ ಆಫ್ ಮಾಡಿ ಹಾಕ್ಕೊಂಬೋದಾ?
ನೋಡಿ ವೀಕ್ಷಕರೇ, ಇಲ್ಲಾಗಿದೆ
ನಾನು ಬರ್ತೀನಿ ಒಂದು ಎರಡು ಕೆ ಜಿ ಚಿಕನ್ ತಗೊಂಬ ಅಂತ ಹೇಳಲ್ಲ ಅಂತ.
ಇದು ಮಟನ್ ಬೆಂದಿದೆ. ಇದು ತಲೆಕಾಲು ಉಪ್ಪು ಅರ್ಶಿನದ ಪುಡಿ ಹಾಕಿ ನಾವು ಒಂದು ಕಡೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ಮಸಾಲೆಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ.
ಎಲ್ಲರೂ ಬರ್ತಾರೆ ಎಲ್ಲ. ಹ್ಞೂ, ವೇಣು ಬರ್ತಾನೆ.
ನಾನೊಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಒಂದು ನೂರು ನೂರು ನೂರೈವತ್ತು ಗ್ರಾಮ್ ಶುಂಠಿ ಇದೆ. ಮತ್ತು ಬೆಳ್ಳುಳ್ಳಿ ಇದೆ, ಶು ಹಸಿ ಶುಂಠಿ ಇದೆ, ಒಂದು ನೂರೈವತ್ತು ಗ್ರಾಮ್ ಹಸಿ ಶುಂಠಿ ಇದೆ. ನೋಡಿ, ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಚಕ್ಕೆ ಲವಂಗ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಸ್ವಲ್ಪ ಲವಂಗ, ಸ್ವಲ್ಪ ಏಲಕ್ಕಿ, ಮತ್ತು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ನಾನೊಂದು ಕಾಲು ಕೆ ಜಿ ಮೇಲಿದೆ ಟೊಮೊಟೊ ಹಣ್ಣು. ಮತ್ತು ಕಾಯಿ ತೊಗೊಂಡಿದ್ದೀನಿ, ಒಂದು ಕಾಯಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಸಾಂಬಾರು ಪುಡಿ ಇದೆ, ಅದು ಬರೀ ಧನಿಯಾ ಪುಡಿ, ಅಚ್ಕ ಧನಿಯಾ ಪುಡಿ, ಅದಕ್ಕೇನು ಬೆರೆಸಿಲ್ಲ. ಮತ್ತು ಅಚ್ಚ ಖಾರದ ಪುಡಿ ಇದು. ಇಷ್ಟನ್ನು ನಾವು ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ರುಬ್ಕೊಂಡ್ಮೇಲೆ ಒಗ್ಗರಣೆ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ
ಕೊತ್ತಂಬರಿ ಸೊಪ್ಪು ಇಕ್ಕು. ಕೊತ್ತಂಬರಿ ಸೊಪ್ಪು ಇಕ್ಕಿಲ್ಲ, ಕೊತ್ತಂಬರಿ ಸೊಪ್ಪು ಅಂತಾಳೆ.
ಹ್ಞೂ ನೋಡಿ ಕೊತ್ತಂಬರಿ ಸೊಪ್ಪು ತೊಳ್ಕೊಟ್ರು ಅಮ್ಮ ಈಗ. ನೋಡಿ, ಈ ಕೊತ್ತಂಬರಿ ಸೊಪ್ಪು ನಾನು ಈಗ ಅದಕ್ಕೆ ರುಬ್ಕೊತೀನಿ.
ಹ್ಞೂ ಇವಳು ನನ್ನ ತಂಗಿ ಕವಿತಾ ಅಂತೇಳಿ. ಇವ್ರ ಮನೇಲೇ ನಾನು ಇವತ್ತು ಅಡುಗೆ ಮಾಡ್ತಾ ಇರೋದು ನೋಡಿ. ಇವರು ನಮ್ಮಮ್ಮ, ಹ್ಞೂ ಇವರ ಜಯ, ಇವರು ಜಯಮ್ಮ ಅಂತೇಳಿ, ಇವರು ನಮ್ಮಮ್ಮ. ಇವರು ನಾವೆಲ್ಲ ಸೇರ್ಕೊಂಡು ಇವತ್ತು ಇಲ್ಲಿ ನಾವು ಎಲ್ಲ ಸೇರ್ಕೊತಾ ಇದ್ದೀವಿ ನಾವು ಸಂಬಂಧಿಕರೆಲ್ಲ. ಅಡುಗೆ ಆದಮೇಲೆ ಬರ್ತಾರೆ ಅವರು, ಅಷ್ಟಕ್ಕೆ ಆಮೇಲೆ ತೋರಿಸ್ತೀನಿ ನಿಮಗೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ ಇದೆ.
ಹಿಡ್ಕೊ ಹಿಡ್ಕೊ ಹಿಂಗೆ ಹಿಡ್ಕೊಂಡು ಅಷ್ಟೆ. ಮೇಲೆ ಬಾ, ಮೇಲೆ ಬಾ, ಮೇಲೆ ಬಾ, ಮೇಲೆ ಇಟ್ಕೊ, ಮೇಲೆ ಇಟ್ಕೊ, ಎದ್ದೇಳು ಮೇಲೆ.
ಮುಂಚೋ
ನೋಡಿ, ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತಾ ಇದ್ದೀನಿ.
ಯಾವ್ದಮ್ಮ?
ನೋಡಿ ವೀಕ್ಷಕರೇ,
ಸ್ಯಾಲರಿ ಬರ್ಬೇಕಾಯ್ತು.
ನಾನು ಬೇಯುವಾಗ ಅರ್ಶಿನದ ಪುಡಿ ಹಾಕಿದ್ದೆ, ಇವಾಗ ಒಂದು ಸ್ವಲ್ಪ ಹಾಕ್ತೀನಿ.
ವಾಶ್ರೂಮ್ಗೆ ಏನಾದ್ರು ಹೋಗ್ತೀರಾ?
ಅಮ್ಮ,
ಏನಂತ ಇನ್ನು ವಾಸನೆ ಬರ್ತಾ ಇಲ್ಲ.
ಈಗ ಬರ್ತೈತೆ ಕರ್
ಕರೆಂಟ್ ಇಲ್ಲ, ಅಲ್ಲಿ ಉಕ್ಕಿ ಸುರಿತಾ ಇದೆ.
ನೋಡಿ ಇಲ್ಲಿ,
ಬಂಗಾರಿ ಕುತ್ಕಪ್ಪ, ಬರ್ತೀವಿ.
ನೋಡಿ ಇದು ಹಾಕ್ತಾ ಇದೆ. ಇದಾಗಲಿ, ಇದು ಒಂದು ಸ್ವಲ್ಪ ಬೇಯಬೇಕಿದು. ಇದು ಎಣ್ಣೆ ಎಲ್ಲ ಮೇಲೆ ತೇಲ್ದಾಗ,
ಕವಿತಾ, ಕುಕ್ಕರ್ ನೋಡ್ಬಾ ಇಲ್ಲಿ.
ಎಣ್ಣೆ ಎಲ್ಲ ಮೇಲೆ ತೇಲ್ದಾಗ ಇದಾಗುತ್ತೆ ಅನ್ನೋದೊಂದು ಗೊತ್ತಾಗತ್ತೆ ನಮಗೆ.
ಅಯ್ಯೋ, ಬೇಡ ಕಣವ ಇವಳ್ದು.
ಉರಿ ಜಾಸ್ತಿ ಮಾಡಿ.
ನೋಡಿ ವೀಕ್ಷಕರೇ,
ಏನಾದ್ರು ಸರಿ ಫೋನ್ ಮಾಡಿ.
ಈ ಗಮ್ಮನ ಒಂದು ಸ್ಮೆಲ್ ಬರುತ್ತಿದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿದಾಗ. ನೋಡಿ,
ಸರಿ ಹಾಕ್ಯ.
ಇಷ್ಟು ಸಾಕಾಗುತ್ತೆ ಅಲ್ಲ ಅದಕ್ಕೆ ಚಿಕನ್ಗೆಲ್ಲ?
ಇದು ಬಂದ್ಮೇಲೆ ಆಗಿದೆಯಾ?
ಹ್ಞೂ, ಆಯಿತು.
ನಿಮ್ಮ ಅಣ್ಣಾರ.
ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ ನೋಡಿ, ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ. ಈಗ ಒಂದು ಹದ ಬಂದಿದೆ ಇದಕ್ಕೆ ನೋಡಿ. ಇವಾಗ ನಾನು ಏನು ತಲೆಕಾಲು ಬೇಯಿಸ್ಕೊಂಡಿದ್ನಲ್ಲ ಮಟನ್ನು, ನಾನು ಇವಾಗ ಸೇರಿಸ್ತೀನಿ
ಎಲ್ಲ ಮೂರು ಜನ ಗಂಡ್ಮಕ್ಳು ಅಮ್ಮನಿಗೆ ಗಂಡ್ಮಕ್ಳು ಯಾರು ಇಲ್ಲ.
ನೋಡಿ.
ಎಲ್ಲಿ
ಇದೊಂದು ಸ್ವಲ್ಪ ಒಗ್ಗರಣೆಯಲ್ಲೇ ಒಂಚೂರು ನಾವು ಬಾಡಿಸ್ಕೊಳೋಣ. ಆಲ್ರೆಡಿ ಬೆಂದಿದೆ ಇದು. ಬೆನ್ಸಿ ಮಸಾಲೆ ಎಲ್ಲ ರುಬ್ಬಾಗಿದೆ, ತೋರಿಸಿದ್ನಲ್ಲ ನಿಮಗೆ, ಮಸಾಲೆ ಎಲ್ಲ ರುಬ್ಬಾಗಿದೆ ನೋಡಿ, ಬೇಯ್ತಾ ಇದೆ ಇದು.
ಎರಡು.
ಹ್ಞೂ ನೋಡಿ, ಇವಾಗ ನಾನು ಸಾಂಬಾರು ರುಬ್ಬಿರೋದನ್ನು ತೆಂಗಿನಕಾಯಿ, ಚಕ್ಕೆ, ಲವಂಗ ರುಬ್ಬಿರೆಲ್ಲ ಹಾಕ್ತಾಯಿದ್ದೀನಿ
ಹೌದಾ?
ನೋಡಿ. ಇವಾಗ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ ನಾನು ಅದನ್ನು ಸೇರಿಸ್ತಾ ಇದ್ದೀನಿ
ಅಮ್ಮ ನೀರು ಕೊಡ್ಲಾ? ನೀರು ಕೊಡ್ಲಾ?
ನೋಡಿ. ಈಗ ಸ್ವಲ್ಪ ನೀರು ಹಾಕ್ಕೊಳೋಣಂತೆ. ಇದಕ್ಕೆ ನೀರು ಸೇರಿಸ್ಬಿಟ್ಟು ಇದಕ್ಕೆ ಹಾಕ್ಕೊತೀನಿ. ಇದಕ್ಕೆ ಎಷ್ಟು ಬೇಕೋ ನೀರು ಸೇರಿಸಿ ನಾನು ಸಾಂಬಾರಿಗೆ ಸೇರಿಸ್ಕೊಳೋಣ.
ರಾಜಣ್ಣ ಫೋನ್ ಮಾಡಿದ್ರಾ ನೀವು?
ಇಲ್ಲ, ಇನ್ನು ಮಾಡಿಲ್ಲ ಮಾಡಿಲ್ಲ.
ಇನ್ನು ಸ್ವಲ್ಪ ನೀರು ಬೇಕಾಗತ್ತೆ, ನಾನು ಹಾಕ್ತೀನಿ.
ವೇದು ಬಂದು ಮಾಡಿದ್ದು.
ಹಾಂ
ನಮ್ಮಮ್ಮ ಬರ್ತೆ ಅಣ್ಣ ಬರ್ತೀರಾ ಶಶಿ ಅಣ್ಣ ಅಂತ.
ಹಾಂ
ನೋಡಮ್ಮ ಬಂಗಾರಿ ಜೊತೆ ಇದ್ದೀನಿ, ನೋಡ್ತೀನಿ ಅಂತ.
ಹಾಂ
ನಾನು ಬಂದು ಪರವಾಗಿಲ್ಲ, ಫೋನ್ ಮಾಡಿ ಹೇಳ್ತೀನಿ. ವೇದು ಒಂದು ಫೋನ್ ಮಾಡಿದ್ರೆ
ಅಪ್ಪಣ್ಣ ಇರೋದಿಲ್ಲ ನೀವು?
ನಮ್ಮನೆಗೆ ಬಂದಿಲ್ಲ.
ಅಲ್ಲಿಗೆ ನೆಲಮಂಗಲಕ್ಕ ಇಲ್ಲ, ಇನ್ನೂ ನಮಗೆ ಟೈಮ್ ಕೂಡಿಲ್ಲ.
ಅಲ್ಲೇ ಹತ್ರದಲ್ಲೇ ಬಂದಿದ್ದಾರೆ. ನಮ್ಮನೆಗೂ ಇವರು ಬಂದಿದ್ದಕ್ಕೂ ಅರ್ಧ ಕಿಲೋಮೀಟರ್ ದೂರ ಅಷ್ಟೇ. ಹಂಗಾದ್ರೂ ಬರೋಕ್ಕಾಗಲಿಲ್ಲ. ಅದೇ ನಮ್ಮ ಶ್ರೀನಿವಾಸ ಜಾಸ್ತಿ ಪರಿಚಯ.
ಬರನ್.
ಹ್ಞೂ, ಇವ್ರ ಮನೆ ಅವ್ರ ಮನೆ ಅಕ್ಕಪಕ್ಕ.
ಅಲ್ಲ, ಅವ್ರ ಹೆಂಡತಿ ಮನೆನೂ ಇವ್ರ ಮನೆ ಅಕ್ಕಪಕ್ಕ ಇತ್ತು. ಗುಪ್ತಾ ಕಾಲೋನಿ ಯಾವುದೋ ಇದೆಯಲ್ಲ, ಸಿದ್ದೇವ್ರ ಸಿದ್ಧ.
ಯಾರು ಯಾರು? ಅವ್ರ ಹೆಂಡತಿ ಇದ್ದಾಳಲ್ಲ, ಅವ್ರ
ಹ್ಮ್ ಎಲ್ಲ
ನೋಡಿ
ಹೆಂಡತಿ ನಾನು
ಸ್ಕೂಲಿಗೆ.
ವೀಕ್ಷಕರೇ, ಜಾರ್ನಲ್ಲಿರೋದು ಮಸಾಲೆ ಎಲ್ಲ
ಕ್ಲಾಸ್ಮೇಟ್, ಸಣ್ಣ
ಹೌದಾ?
ಸೇರಿಸಿ ನಾನು ನೀರು ಸೇರಿಸ್ಕೊತೀನಿ.
ನಾನು ಹೋಗಿಲ್ಲ ಅಣ್ಣ ಮನೆ.
ಹಾಂ, ಅಣ್ಣ ಮನೆಗೆ ಹೋಗಿದ್ದೀರಾ?
ಅಣ್ಣ ಮನೆ ಹೋಗಿಲ್ಲ.
ನಮಗೆ ಎಲ್ಲದಕ್ಕೂ ಟೈಮ್ ಬರ್ಬೇಕಲ್ಲ, ಯಾವುದೊಂದಕ್ಕೂ.
ನಮಗೆ ಟೈಮ್ ಬಂದಿತ್ತು ಹೋಗಿ.
ಹಾಂ, ಹಂಗೆ. ಇನ್ನೊಂದು ಐದು ನಿಮಿಷ ರೆಸ್ಟ್ ಮಾಡಂಗಿದ್ರೆ ಮಾಡಿ, ಹಂಗೆ ಕೂತ್ಕೊಳ್ರಿ.
ಇಲ್ಲಿ ರಾತ್ರಿ ಚೆನ್ನಾಗಿ ನಿದ್ದೆ ಬಂತು.
ಹೌದಾ?
ನಮ್ಮನೇಲಿ ನಿದ್ದೆ ಬಂದಂಗೆ ಮಾಡಿದೆ ನೆನ್ನೆ.
ಹಾಂ
ಅಲ್ಲ, ನಾವು ಮೈಂಡ್ ಒಂದು ಸಮಾಧಾನ ಆಯ್ತಲ್ಲ, ಬೈದು ಬಂದಿದ್ದು.
ಅವನಿಗೆ ನಿದ್ದೆ ಇಲ್ಲಿಗೆ ಬಂದಾಗ ರಾತ್ರಿ ಅದೇ ಹ್ಞೂ
ನೋಡಿ ವೀಕ್ಷಕರೇ, ನಾನು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ, ಇನ್ನೂ ನೀರು ಬೇಕಾಗುತ್ತೆ.
ಬೈದು ಬಂದಿದ್ದು ಒಂದು ಸಮಾಧಾನ ಆಗುತ್ತಲ್ಲ.
ಸಮಾಧಾನ ಆಯ್ತಾ ಸಾಲದಕ್ಕೆ. ಅದೊಂದು ನಂದು ಏನಾಗಿತ್ತು ಗೊತ್ತಾ, ಇವ್ರು ಏನು ಮಾಡ್ಬಿಟ್ಟಿದ್ದಾರೆ ನಮಗೆ ತೊಂದರೆ ಕೊಡೋಕ್ಕೋಸ್ಕರ. ಅದೇ ಎಸ್ಟಿಮೇಷನ್ ಸರ್, ಏನಂತಾರಪ್ಪ ಅದಕ್ಕೆ ಎಸ್ಟಿಮೇಷನ್, ಅದಕ್ಕೆ ಎಷ್ಟು ಅಮೌಂಟ್ ಕೋರ್ಟ್ ಫೀಸ್ ಕಟ್ಟಿರೋದು ಕಮ್ಮಿ ಕಟ್ಬಿಟ್ಟಿದ್ದಾರೆ, ಇನ್ನೂ ಜಾಸ್ತಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ಕ್ಲೈಮ್ ಮಾಡಿದ್ರು. ಸಿದ್ದೇಶ್ ಸರ್ ರೆಡಿ ಮಾಡಿಕೊಟ್ರು ಸ್ಟೇಟ್ಮೆಂಟು. ಆಮೇಲೆ ನಾನು ಕೋರ್ಟ್ ಅವ್ರು ಇಂಥವೆಲ್ಲ ತರಲೆ ತರಬೇಡ್ರಿ, ಒಂದು ಪೈಸನೂ ಅವ್ರು ಕಡಿಮೆ ಕಟ್ಟಿಲ್ಲ, ಕರೆಕ್ಟಾಗಿ ಕಟ್ಟಿದ್ದಾರೆ, ಇದನ್ನ ಎವಿಡೆನ್ಸ್ ಶುರು ಮಾಡ್ರಿ ಅಂತ ಹೇಳಿ ನಾನು ಆರ್ಡರ್ ಮಾಡಿದೆ.
ನೋಡಿ, ನಾನು ಸ್ವಲ್ಪ ನೀರು ಸೇರಿಸ್ಕೊತೀನಿ, ಇಷ್ಟು ಸಾಕಾಗುತ್ತೆ.
ಅದೊಂದು ರಿಕವರಿ.
ಇವಾಗ ನಾನು ಉಪ್ಪು ಸೇರಿಸ್ಕೊತೀನಿ.
ನಮ್ಗೆ ಟೆನ್ಷನ್ ಇತ್ತು, ತಿರುಗಿ ಇನ್ನೊಂದು ಲಕ್ಷ ಕಟ್ಟಿದ್ರೆ ನಮಗೆ ತೊಂದರೆ ಆಗ್ಬಿಡುತ್ತೆ ಇಮಿಡಿಯೇಟ್ ಆಗಿ,
ಹ್ಞೂ ಹ್ಞೂ
ಸಾಕಮ್ಮ ಸಾಕು,
ಸುಮ್ಮನೆ ಸ್ಟ್ರಕ್ ಆಗ್ಬಿಡುತ್ತೆ.
ಹೌದು.
ಯಾಕೆ ಅದನ್ನ ಮನೇಲಿ ಆಗ್ಲೇ
ಸಾಕಾ?
ಹಾಕ್ರಂಗಿದ್ರೆ.
ಹೇಳ್ಕೊಂಡಿದ್ರಂತೆ,
ಹ್ಞೂ
ಸಾಕು, ತೆಗಿಲ್ಲ
ನೋಡಿ ಇವಾಗ ನಾನು ಸರಿಯಾಗಿ ಮಾಡಿದ್ವಿ, ಮಗಳು ಮದುವೆ ಮಾಡೋಕೆ ದುಡ್ಡು ಮಾಡಿಕೊಂಡಿದ್ದು ನಾನು, ಎಲ್ಲ ಕೋಟಿ ಕಟ್ಟಂಗೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ರಂತ ಆಗ್ಲೇ.
ನೋಡು, ಎಂಥ ದುರಹಂಕಾರದ ಮಾತು ನೋಡಿ, ಮಾತು ಬರ್ತವೆ.
ನಾನು ವೆಂಕಟೇಶ ಫೋನ್ ಮಾಡಿದ ಮಾತುಗಳು ಅಂದ್ರೆ ಆಯ್ತಮ್ಮ. ಆಮೇಲೆ ನಿನ್ನೆ ರಾತ್ರಿ ಮೋನ ಎಲ್ಲ ಹೋದಾಗ ಮೇಲಾಗಿತ್ತು, ಗೀತ ಎಲ್ಲ ಹೋಗಿದ್ರಲ್ಲ, ಮೋನ ಏನಾದರೂ ಮಾಡ್ಬಿಟ್ಟು ಅವ್ನಿಗೆ ಬೇಲ್ ಹಾಕ್ಸ್ಬೇಕು
ಹಾಂ,
ನೋಡಿ ವೀಕ್ಷಕರೇ, ನಾನು ಉಪ್ಪು ಸೇರಿಸ್ತಾ ಇದ್ದೀನಿ.
ನೀವೇನಾದರೂ ಮಾಡಿ ಅದಕ್ಕೆ ಬೇಕಾದ್ರೆ ನಿಮ್ಮ ತಗೋತಾರೆ ಹಾಕ್ಬೇಕು ಹಾಕ್ಬೇಕು ಅಂದಂತೆ.
ನಾನು ಕೈ ಅಳತೆನಲ್ಲೇ ನಾನು ಹಾಕೋದು, ಹಂಗಾಗಿ ಸ್ವಲ್ಪ ಮೇಲೆ
ಮೋನ ಇದ್ದವನು ಎಲ್ಲ ಆಗಲ್ಲ ಬಿಡಮ್ಮ,
ಹಾಂ, ಮತ್ತೆ
ಇಷ್ಟು ಸಾಕಾಗುತ್ತೆ.
ಏ ಶಿಷ್ಯಣ್ಣ ಏನೇನು ಕಡಿಮೆ ಏನಿಲ್ಲ, ಸುತ್ತಮುತ್ತ ಇವರೆಲ್ಲ ಗುಂಪಿದೆ,
ಹಾಂ,
ಈಗ ಕುದೀಲಿ ಸಾಂಬಾರು ಕುದ್ಮೇಲೆ ನಾನು ತೋರಿಸ್ತೀನಿ ವೀಕ್ಷಕರೇ.
ಎಲ್ಲ ಎಲ್ಲ ಮೇಲ್ಮಟ್ಟದವರು, ವಿದ್ಯಾವಂತರು, ಬುದ್ಧಿವಂತರು, ಅದೇ ಈಗ ನಮ್ಮನ್ನ ಬೆಳಕಿಗೆ ಎಳೆದು ಬಿಡ್ತಾರೆ ಏನಂತ ನಾರಾಯಣ ಸ್ವಾಮಿ ಹೆಂಗೆ ಅಂದಂತೆ. ಈಗ ಅವನಿಗೆ ನಾವು ಸುಮ್ಮನೆ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ನಿಗೆ ಅಜ್ಜಿ ತಾತನ ಮೇಲೆ ಹೋಗಲ್ಲ, ದೊಡ್ಡಮ್ಮ ದೊಡ್ಡಪ್ಪನ ಮೇಲೆ ಹೋಗಲ್ಲ, ನಾರಾಯಣ ಸ್ವಾಮಿ ಹೇಳ್ಕೊ ಬರ್ತಾನೆ. ಹೆಂಗ ಅವ್ರು ಎಲೆ ಮರೆ ಕಾಯ್ತಾರ ಇದ್ದಾರೆ, ಮುಂದಕ್ಕೆ ಎಕ್ಸ್ಪೋಸ್ ಮಾಡ್ತಾನೆ ಅವನು.
ಹೌದೌದು, ಕಾಕೊಂಬರ್ತಾರೆ, ಕರೆಕ್ಟ್, ಹೌದೌದು.
ತೆಗಿಲ್ಲ.
ಎಕ್ಸ್ಪೋಸ್ ಮಾಡ್ಬಿಟ್ಟು ಹಿಂಗೆ ಮಾಡಿ ಬೆಂಡೆತ್ತು ಬಿಡ್ತಾರೆ, ಮುಗ್ದೋಯ್ತಲ್ಲ ಅವನೇನೋ ಮಗಳು ಮದುವೆ.
ಹಲೋ ಹಲೋ,
ನೋಡಿ ವೀಕ್ಷಕರೇ, ಇದಕ್ಕೊಂದು ಪ್ಲೇಟ್ ಮುಚ್ಕೊಳ್ಳೋಣ.
ಹ್ಞೂ, ಸುಸುಮಾಮ ಬಂದ್ಯಾರೆ, ಬಂಗಾರಿ ಬಂದ್ಯಾರೆ. ಹಾಂ, ಕರ್ಕೊಂಬರ್ರಿ ಸತ್ಯ, ನಂಗೆ ಹೇಳ್ರಿ, ನಾನ್ ವೆಜ್ ಇವತ್ತು ಬರ್ರಿ ನಮ್ಮ ಮನೆಗೆ ಅಂತ ಕರ್ಕೊಂಬರ್ರಿ. ಕೊಡ್ರಿ ಹೇಳ್ತೀನಿ, ಕೊಡ್ರಿ ಹೇಳ್ತೀನಿ. ಹಾಂ ಅಣ್ಣ, ನಮಸ್ತೆ ಅಣ್ಣ.
ನೋಡಿ ವೀಕ್ಷಕರೇ, ಪ್ಲೇಟ್ ಮುಚ್ತೀನಿ, ಸ್ವಲ್ಪ ಕುದೀಲಿ, ಆಮೇಲೆ ತೋರಿಸ್ತೀನಿ ನಿಮಗೆ.
ನಮ್ಮ ಮನೆ ಇವತ್ತು ಒಳ್ಳೆ ನಾನ್ ವೆಜ್, ಇವತ್ತು ಒಳ್ಳೆ ನಾನ್ ವೆಜ್, ನೆಂಟರೆಲ್ಲ ಬರ್ತಾರೆ, ಬರ್ರಿ, ಊಟ ಮಾಡ್ಕೊಂಡು ಹೋಗೋರಂತೆ.
ಅಯ್ಯಪ್ಪ,
ನಾನು ನಿನ್ನ ಮೆಂಟಲ್ಲ, ನನ್ನ ನೋಡ ನಿನ್ ಕರ್ಮ ಮಗ ನೋಡ್ಕೊಂಡು ಹೋಗು, ನೋಡ್ಕೊ ಹೋಗು ಅಂತ ಒಂದು ಮಾತಾಡಿಲ್ಲ ಸಣ್ಣ. ಅದು ನೆನ್ನೆ ಅವರು ಈ ಕೋರ್ಟ್ ಫೀ ಕಟ್ಟಿಲ್ಲ ಅವರು, ಇನ್ನು ಜಾಸ್ತಿ ಇದೆ ಅಂತ ಅಂದ್ ಮಾಡಿದ್ರು, ವ್ಯಾಲ್ಯೂಯೇಷನ್ ಜಾಸ್ತಿ ಅಂತ ಹೇಳಿ.
ಹೇಳು. ನೋಡಿ ವೀಕ್ಷಕರೇ, ಇವರು ನಮ್ಮ ಅತ್ತೆ ಮಗಳು, ಮಾವನ ಮಗಳು ರಶ್ಮಿ ಅಂತೇಳಿ. ನೋಡಿ ವೀಕ್ಷಕರೇ, ಈಗಾಗಿದೆ ಸಾಂಬಾರು ರೆಡಿಯಾಗಿದೆ. ಈಟ ಊಟಕ್ಕೆ ಬಡಿಸ್ತಾ ಇದ್ದೀವಿ.
ಅಲ್ಲ ಅಲ್ಲ ಅಲ್ಲ, ನಾವು ಮಾಡಿದ ಪ್ಲಾನು ಕರೆಕ್ಟ್ ಆಯಿತು, ಬಟ್ ಒಂಚೂರು ಗಲಿಬಿಲಿ ಆಯ್ತು ಅಲ್ಲಿ.
ನೋಡಿ, ಸ್ವಲ್ಪ ನಾನು ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಿಡ್ಕೈ
ಗಲಿಬಿಲಿ ಇನ್ನು ಸ್ವಲ್ಪ ಟೈಮ್ ಬೇಕಾಗಿತ್ತು ನನಗೆ, ನಾನೇನು ಇಲ್ಲವನಲ್ಲ, ನಾನು
ಟೈಮ್ ಬೇಕಾಗಿತ್ತು.
ನೋಡಿ,
ನಾನು
ಸುಮ್ಮನೆ ಸ್ವಲ್ಪ ತೊಳ್ಕೊಂಬಂದ್ಬಿಟ್ಟು
ನಾನು ಹೇಳಿದ್ದೇನು ನೋಡಮ್ಮ, ಸಿಚುಯೇಷನ್ನು ನೆಗೆಟಿವ್ ಪಾಸಿಟಿವ್
ಸಾಕಾ?
ಈಟ ಬಡಿಸ್ತೀವಿ, ಈಗ ಊಟಕ್ಕೆ ಬಡಿಸ್ತೀವಿ ವೀಕ್ಷಕರೇ.
ಎರಡು ಥಿಂಕ್ ಮಾಡೋಣ. ಅಕಸ್ಮಾತ್ ಅವ್ರು ಕೂಗಾಡಿದ್ರೆ ಶಶಿಗೆ, ಏ ಶಶಿ ಅಣ್ಣ, ಶಶಿಣ್ಣ ಬಾ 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 ಅನ್ಬೇಕಷ್ಟೇ, ಕರಿ ಮುಟ್ಟಕ್ಕೆ ಹೋಗ್ಬಾರ್ದು ಅವ್ರಿಗೆ.
ಗಾರ್ಡ್ ಮಾಡಷ್ಟೇ.
ಹಾಯ್ ಮಾಡಕ್ಕೆ ಶಶಿ.
ಶಶಿಗೆ ಹಿಡ್ಕೊಳಕ್ಕೂ ಬುಡ್ಡೆ ಕೊಟ್ಬಿಡ ಅಂತ
ಹಾ.
ಹಾಯ್ ಹೇಳ್ಬೇಕಂತ
ಹೇಳಿ
ಆಯ್ತು.
ವಿಡಿಯೋ ಮಾಡ್ತವ್ರು, ಹಾಯ್ ಮಾಡಿ.
ಪಾಪ ಅದೆಲ್ಲ ಫಾಲೋ ಮಾಡಲಿಲ್ಲ.
ಅಯ್ಯಪ್ಪ.
ಅವಳು ಸುನೀತಾ ಬಂದು ಎಳ್ಕೊಂಡೋಗಿ ಹೊರಗೆ ಬಿಟ್ಟು ಹೇಳ.
ಅನ್ನಂಗಿಲ್ಲ ಅನ್ಬಾರ್ದು.
ರಜಣ ಇಲ್ಲಿ ನೋಡ್ರಿ.
ಅವ್ರ ಆಯ್ ಹೆಂಗೆ ಇದಾರೆ, ಕೈ ಹಿಂಗಿತ್ತಪ್ಪ, ನೀವೇ ಕೆಳಗೆ ಹಾಕ್ಸಿದ್ರಿ.
ಏನಮ್ಮ? ಹಾಂ ಹಾಂ ಅದೊಂದು.
ಯಾಕಕ್ಕ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ?
ಇವರು ನಮ್ಮ ತಂಗಿ ಗಂಡ ವೀಕ್ಷಕರೇ ಇವರು.
ಇರ್ಲಿ ಇರ್ಲಿ, ಎಲ್ಲ ಬೈಲಿ ಬರ್ತಾರಲ್ಲ, ಇನ್ನು ಎಲ್ಲಿ ಹೋಗ್ತಾರ ಎಲ್ಲ
ಇವರು ಶ್ರೀನಿವಾಸ್ ಅಂತ ಹೇಳಿ.
ಹಂಗೆ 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 ಬಂದ್ಬಿಟ್ಟಿಯೇನಾ?
ಹ್ಞೂ, ಹಂಗೆ ಹೋಗಿ ಹೆಂಗ್ ಬಂದಿದ್ದಾರೆ. ಇನ್ನೇನು ಇನ್ನೇನು ಡೀಪ್
ಇವರು ನಮ್ಮತ್ತೆ ಮೊಮ್ಮಗ,
ಓ,
ಡಿಸ್ಕಷನ್ಸ್ ಇಲ್ವಲ್ಲ.
ಮಾವನ ಮೊಮ್ಮಗ ಇವರು.
ಕಂಪ್ಲೇಂಟ್ ಕೊಡೋಣ ಅಂತ.
ಹಾ, ಕಂಪ್ಲೇಂಟ್ ಕೊಡೋಣ.
ಅಮ್ಮಂಗೆ ನಿಂಬೆಹಣ್ಣು ಇರ್ಬೇಕು ಪಕ್ಕಕ್ಕೆ.
ಹರಿ, ತಲೆ ಎತ್ತ.
ಇವ್ರು ಬ್ಯಾಡವಲ್ಲ, ಈ Lakshmi Kannadati ಅವ್ರು.
ಇಲ್ಲಿ ಬಿಡಮ್ಮ.
ಏನು ಮಾಡೋದು?
ಹಾಂ, ಅಲ್ಲಿ ಕಳ್ಸಮ್ಮ.
ನೋಡಿ ವೀಕ್ಷಕರೇ, ಈಗ ಸರ್ವ್ ಮಾಡಿದ್ದೀನಿ. ಮುದ್ದೆ, ಅನ್ನ, ಸಾಂಬಾರು, ತಲೆಕಾಲು ಸಾರು ಯಾವ ಥರ ಬಂದಿದೆ ಅಂತ ಹೇಳಿ. ಚೆನ್ನಾಗಿ ಬಂದಿರೋ ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.